ನನ್ನ ತಮ್ಮ ಅಭಿಯ ಮದುವೆ ಹುಡುಗಿ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನಿಮಗೆ ಊಟ ಬೇಕು ಅಂತ ಆಗ್ತದ, ಹುಡುಗಿ ನೋಡ್ಬೇಕಂತ ಆಗ್ತದ?
ಹುಡುಗಿ.
ಬೇಕೇ ಬೇಕು. ಆ ಊಟ ಬೇಡ, ಅಭಿಗೆ ಹುಡುಗಿ ಬೇಕಂತೆ. ಈಗ ನೀನು ಮದುವೆ ಹುಡುಗಿ ಕೃತಿಕಾನ ಹೇಗೆ ನೋಡ್ಕೋಬೇಕು ಅಂತಿದ್ದಿ?
ಹೆಂಡತಿ ಇದ್ದಾರೆ.
Dhanraj Achar vlogs ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರಿಗೆ ಕಂಕಣ ಬಗ್ಗೆ ಬಂದಿದೆ. ಬನ್ನಿ.
ಅಭಿಯ ಮದುವೆ.
ಅಭಿಯ ಹುಡುಗಿ ನೋಡುವ ಶಾಸ್ತ್ರ. ಅಭಿಯ ಹುಡುಗಿ ಯಾರು ಅನ್ನೋ ಒಂದು ಕ್ಯೂರಿಯಾಸಿಟಿ ಈ ಲಾಗ್ ತುಂಬ ಇರುತ್ತೆ. ನೋಡಿ, ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ.
ಏ, ಅದು ಯಾವ ವೇಷವ?
ಈ ಕಾಡು ಮನುಷ್ಯರದ. ಹೋಗು, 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 ಕಾಡು ಮನುಷ್ಯರದು. ಏ, ಅಲ್ಲಿ ಕಾಡು ಮನುಷ್ಯರ ವೇಷ ಅಂತ ಹೇಳು. ಸುಮ್ಮನೆ ನಲ್ತು ಒಬ್ಬ ಅಂತ ಹೇಳು. ರೆಡಿ, ಹೋಗೋಣ. ಆಕ್ಷನ್.
ಏ ಏ, ಅಲ್ಲಿ ಕಾಡು ಮನುಷ್ಯರ ವೇಷ.
ಹಿಂದೆ ಹಿಂದೆ. ರೆಡಿ? ಹಾಂ ಹಾಂ, ಓಕೆ, ರೆಡಿ. ಏ, ಅದ್ಯಾವ ವೇಷ?
ಏ, ಅದ್ಯಾವ ವೇಷವ?
ಕಾಡು ಮನುಷ್ಯರದ್ದ.
ಬರಿವಳು ಬರಿವಳು.
ಕೊಡ್ಲಿಕ್ಕೂ ಗೊತ್ತಿಲ್ಲ. ಇನ್ನ ಪುದರ್ ದಾದ? ಪುದರ್ ಪುದರ್.
ಮುದ್ದ ಮುದ್ದ.
ಉದ್ದರ್.
ಮುದ್ದ.
ಉದ್ದ ಮುದ್ದ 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 ರಾಜಾಕಿ ಮುದ್ದ ರಾಜಾಕಿ. ನನ್ನ ತಮ್ಮ ಅಭಿಯ ಮದುವೆ ಹತ್ರದಲ್ಲೇ ಇದೆ, ಸೊ ಹಾಗಾಗಿ ಹುಡುಗಿ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಸಾಂಗ್ ಇಲ್ಲಿ ನಿಂದ ಸ್ಪೆಷಲ್ ಎಂಟ್ರಿ, ನಿಂದ ಎಂಟ್ರಿ ಇದೆ. ನಾವು ಡ್ಯಾನ್ಸ್ ಮಾಡ್ಕೊಂಡ್ ಬರೋದು.
ತಕನಕ ತೈ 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 ತಯ್ಯ ತಯ್ಯ ತಕ ತೈ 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 ತಕನಕ ತೈ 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 ತಯ್ಯ ತಯ್ಯ ತಕ ತೈ ತೈ ತಕನಕ ತೈ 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 ತಯ್ಯ.
ಜನ ಎಲ್ಲಿದ್ದಾರೆ ನಮ್ದು? ನಮ್ಮ ಜನ ಎಲ್ಲಿ? ಅಭಿದು ಎಂಟ್ರಿಯಾ ಬರ್ಬೇಕಲ್ಲ. ಇವನು ಬಾಡಿ ಗಾರ್ಡ್, ನಾವು ಬಾಡಿ ಗಾರ್ಡ್ ಇವನಿಗೆ.
ಎಂತಕ್ಕೆ ಸುಮ್ಮನೆ ವೇಸ್ಟ್ ಲೋಡಿ ಆಗಿದೆ ಮಾರ್ರೆ. ಎಂತಕ್ಕೆ ಸುಮ್ಮನೆ ಬೇಡವಾ?
ಸಾಂಗ್ ಎಲ್ಲಿ ಎಲ್ಲಿದ್ದಾರೆ ಅವರು?
ಬನ್ನಿ ಬನ್ನಿ.
ದೇವಿಕಾ ಪಿಂಕಿ ಅಲ್ಲ.
Inky Pinky Ponky.
ನುಪ್ಪು ವಾಲೆ ನುಪ್ಪು, ಚಪ್ಪು ವಾಲೆ ಚಪ್ಪು. ಅಭಿಯ ಎಂಟ್ರಿಗೆ ಸಿಂಗರ್ಸ್ ರೆಡಿ ಮಾಡಿದ್ವಿ, ಎಲ್ಲಿದ್ದೀರಿ? ಸಿಂಗರ್ಸ್ ನೀನು ಹೇಳಿದ್ದು ಸಾಂಗ್ ಆಡ್ತೀವಿ ಬರ್ತಾನೆ ಅವನು ಅಂತ. ಇಲ್ಲಿ ಬಂದಿದ್ರೆ ಕೈ ಕೊಟ್ರು. ಅಲ್ಲಿ ನೋಡು, ಅವನ ಎಂಟ್ರಿಗೆ ಸೂರಜ್ ನಕ್ಕ ಬಾಲೆ ನಕ್ಕ ಬಾಲೆ ಮಾಡಿ ಏನೋ ಮ್ಯಾನೇಜ್ ಮಾಡಿದ. ಆದ್ರೂ ಚಂದ ಆಯ್ತು ಎಂಟ್ರಿ. ನಕ್ಕು ಬಾಲೆ ನಕ್ಕು. ಆ ಹೇಳ, ಹೇಗನ್ಸ್ತದೆ?
ಖುಷಿ ಆಗ್ತಾ ಉಂಟು, ಬೇಗ ಹೋಗುವಂತ. ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೆ?
ಎಲ್ಲಿಗೆ?
ಮನೆಗೆ.
ಆ ಹುಡುಗಿ ಹುಡುಗಿ ತೋರಿಸಿ, ಹುಡುಗಿ ತೋರಿಸಿ. ಮದುಮಗನಿಗೆ ಸೀಟು ಕೊಟ್ರಾ? ಮದುಮಗನಿಗೆ
ನೋವು ನೋವು ಎಂತ ನೋವು.
ಅಭಿ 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 ಸಿಗ್ತಾರೆ.
ನಾಚಿಕೆ ಆಗ್ತುಂಟಾ?
ಅಭಿ, ಇವರಿಗೆಲ್ಲ ಹೇಳಿದ್ಯಾ?
ಬಾವ, ನಿಮ್ಗೆ ನೀವು ಇಷ್ಟು ನಾಚಿಕೆ ಮಾಡಿದ್ದೀರಾ? ನಾಚಿಕೆ ಉಂಟು ಅವನಲ್ಲಿ ಮುಖದಲ್ಲಿ? ಬೆವರು ಒರೆಸಿ, ಅವನು ಒರೆಸ್ಲಿಕ್ಕೆ ಆಗ್ತದೆ, ಮದುಮಗಲ್ಲ ಅವನು. ನೋಡಿ, ಹುಡುಗನ ಚಿಕ್ಕಪ್ಪ ಇಷ್ಟು ಲೇಟಾಗಿ ಬರೋದಾ ಚಿಕ್ಕ?
ತೆಂಗಿನ ಬುಡಕ್ಕೆ ತಂದು ಇಟ್ಟೆ.
ಇದು ಹುಡುಗಿ ಮನೆ ಚಿಕ್ಕ, ನೀವು ಸ್ವಲ್ಪ ಹುಷಾರಾಗಿರಿ.
ಹೌದೌದೌದು, ಹುಷಾರಾಗಿರ್ಬೇಕು.
ಆಯ್ತಾ ಹುಡುಗಿ ನೋಡಿ ಆಯ್ತಾ? ಹುಡುಗಿ ನೋಡಿ ಆಯ್ತಾ?
ಇವರು ಹೂವು ಹಾರ ಬದಲಿಸ್ಲಿಕ್ಕೆ ಆಚೆ ಈಚೆ ಇದು ಮಾಡ್ಲಿಕ್ಕೆ ಹೋದ ಹೂವು ತಂದಿದ್ರು.
ಹೂಹಾರಕ್ಕೆಲ್ಲ ಅದು ಈಗಲ್ಲ ಮಾರ್ರೆ, ಈಗ ಹುಡುಗಿ ನೋಡುದಷ್ಟೇ.
ಅಷ್ಟೇ.
ಹಾ ಹಾ ಹಾ. ಇವ ಅರ್ಜೆಂಟಲ್ಲಿ ಇದ್ದಾನೆ. ಎಷ್ಟು ಮೋಸ ಮಾರ್ರೆ, ಎಲ್ಲರೂ ಹುಡುಗಿಯ ನೋಡಿ ಬಂದ್ರು, ನೀನು ಹುಡುಗಿಯನ್ನು ನೋಡಿಲ್ಲ.
ಮತ್ತುಂಟಲ್ಲ ಕಾರ್ಯಕ್ರಮ.
ಇಲ್ಲ ಅಂತ ಇಷ್ಟೇ ಅಂತ ಮುಗೀತಂತ.
ನಾವೆಲ್ಲ ನೋಡಿ ಆಯ್ತು, ಇನ್ನು ನಾವೆಲ್ಲ ನೋಡುದು, ನಾವು ಹೋಗುದು.
ಏನನ್ನಿಸ್ತಾ ಉಂಟು?
ಮದುವೆ ಆಗ ಅನ್ಸತ್ತು.
ನಮ್ಮ ಫ್ಯಾಮಿಲಿಯಲ್ಲಿ ಅತಿ ಸಣ್ಣ ಏಜಲ್ಲಿ ಮದುವೆ ಆಗ್ತಿರೋ ಫಸ್ಟ್ ವ್ಯಕ್ತಿ ಇವನೇ. ನಿಮಗೆ ಊಟ ಬೇಕು ಅಂತ ಆಗ್ತದ, ಹುಡುಗಿ ನೋಡ್ಬೇಕಂತ ಆಗ್ತದ?
ಹುಡುಗಿ.
ಹಾಗಾದ್ರೆ ಊಟ ಬೇಡ, ನಿಮಗೆ ಹುಡುಗಿ ಬೇಕು.
ಹಾ.
ಈಗ ನೀನು ಮದುವೆ ಆಗೋ ಹುಡುಗಿ ಕೃತಿಕಾನ ಹೇಗೆ ನೋಡ್ಕೋಬೇಕು ಅಂತಿದ್ದಿ?
ಹೆಂಡತಿ ಇದ್ದಾರೆ.
ಮದುವೆ ಆಗೋ ಹುಡುಗಿ ಈ ತರ ಇರಬೇಕು ಅಂತ ಕನ್ಸಿತ್ತ? ಅದೇ ತರ ಹುಡುಗಿ ಸಿಕ್ಕಿದಾಳ?
ಹಾಂ, ಸಿಕ್ಕಿದ್ದಾರೆ.
ಸಿಕ್ಕಿದಾಳೆ.
ಹಾಂ, ಸಿಕ್ಕಿದ್ದಾರೆ.
ಯಾವ ಥರ ಕ್ವಾಲಿಟಿ ಇಷ್ಟ ಆಯ್ತು?
ಕ್ಯಾರಿಂಗ್ ಉಂಟು ಮತ್ತು ಪಾಪ ಇದ್ದಾಳೆ.
ಇದು ನೀವು ಮೊದಲೇ ಗೊತ್ತು ಡಿಸೈಡ್ ಮಾಡಿದ್ದೀರಾ? ನಾವು ಅಂದ್ಕೊಂಡದ್ದು ಇವತ್ತೇ ಫಸ್ಟ್.
ಅದು ನಾನು ಬೇಡ.
ಅಲ್ಲೋ, ಅವನ ಅಭಿ ಇನ್ನೂ ಹುಡುಗಿ ನೋಡಿಲ್ಲ, ನೀವು ಊಟನೇ ಮುಗಿಸಿದ್ದೀರಿ. ಅಲ್ಲಿ ಚಿಕ್ಕಮ್ಮ ಹೇಳಿದ್ರು, ನೀನು ಹುಡುಗಿ ನೋಡ್ಲಿಕ್ಕೆ ಹೋಗುವಾಗ ನಿನ್ನಷ್ಟು ಹೆದರಿಕೆ ಪಟ್ಟವ್ರು ಯಾರಿಲ್ಲ ಅಂತ.
ತುಂಬಾ ನಡೆಗಿದ್ದು ಪ್ರಸಾದ್.
ಹೌದಾ?
3-4 ಸಲ ನಿಲ್ಲಿಸಿದ್ದಾನೆ ಒಟ್ಟಿಗೆ.
ಮೂರ್ನಾಲ್ಕು
ಹಾ, ಅಲ್ಲಿ ಕಂದೂರಿಗೆ ಹೋಗುವಾಗ
ಹೆದರಿಕೆಯಲ್ಲಿ ಹೋಗ್ಲಿಕ್ಕೆ ಆಗುವಾಗ 4 ಸಲ ಮೂತ್ರ ಮಾಡಿದ.
ನೋಡ್ಲಿಕ್ಕೆ ಹೋಗುವಾಗ 3-4 ಸಲ.
ಹೋಗುವಾಗ 4 ಸಲ ನಿಲ್ಲಿಸಿ ಮೂತ್ರ ಮಾಡಿ ಹೋಗಿದೆ ಅಂತ.
ಹೌದು, ಅದು ನಾನು ಜಾಸ್ತಿ ನೀರು ಕುಡ್ದೇನೆ ಹಾಗೆ ಅಷ್ಟೇ. ಬೇರೆ ಯಾರು ಹೇಳಿದ್ದು?
ಮತ್ತೆ ಹೆದರಿಕೆ ಇತ್ತಂತೆ.
ಅಲ್ಲ, ಹೆದ್ರಿಕೆ ಮೂತ್ರ ಸರ್ತದ.
ಎಂತ
ಬೇರೆ ಅವನಿಗೆ ಏನ್ ಟಿಪ್ಸ್ ಕೊಡ್ತೀನಿ ಮದುವೆ ಆದ್ಮೇಲೆ ಯಾವ ತರ ಇರ್ಬೇಕು?
ಅವನ ಟಿಪ್ಸ್ ಎಲ್ಲ ಎಲ್ಲ ಆಗಿದೆ ಅವನು.
ಬೇಕೇ ಬೇಕು, ಬೇಕೇ ಬೇಕು. ಆ ಊಟ ಬೇಡ, ಅಭಿಗೆ ಹುಡುಗಿ ಬೇಕಂತೆ.
ಪಿಜ್ಜಾ ಪಾರ್ಲರಿಗೆ, ಆ ಪಾರ್ಲರಿಗೆ ಎಲ್ಲರೂ ಕರ್ಕೊಂಡು ಹೋಗಿದ್ದೇನೆ.
ಎಲ್ಲರಿಗೂ ಇಲ್ಲ, ಅದು ಅವನಿಗೆ ಅದು ಕ್ಯಾರ್ ಅಲ್ಲ, ನೀನು ಬೇಕು ಬೇಕು ಎಂತ ಅವನೇ ಬೇಕು, ಆಲ್ರೆಡಿ ಬೇಕು ಮಾಡಿ ಈಗ ಇಲ್ಲಿ ಬಂದದ್ದು ನಾವು.
ಹುಡುಗಿ ಹೇಳ್ತಲ್ಲ, ಬೇಕು ಬೇಕು ಅಭಿಯೇ ಬೇಕು ಅಂತ ಹುಡುಗಿ ಹೇಳಿ ಹೇಳು ಇವನೆಲ್ಲ.
ಎಂತ
ಎಂತ ಇಲ್ಲ, ಊಟ ಆಯ್ತು ಅಂತ ಹೇಳಿದ್ದು.
ಇಲ್ಲ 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 ಇಲ್ಲ, ಅಲ್ಲ ಅಲ್ಲ ಅಲ್ಲ, ಅದು ಅತ್ತಿಗೆ ಹೇಗಿದ್ದಾರೆ ಅಂತ ಕೇಳಿದ್ದು.
ಎಂತ ಎಂತ ಕೇಳಿದವ? ನಿಜ? ನೀ ಹುಡುಗಿದ ಫೋಟೋ ನೋಡ್ತೀಯಾ? ನಾನು ವಿಡಿಯೋ ಮಾಡಿ ಬಂದೇನೆ.
ಅಥವಾ ನೋಡ್ಬೇಕು.
ವಾ ಮಾರ್ರೆ, ಅಭಿಗೆ ಹುಡುಗಿ ನೋಡ್ಲಿಕ್ಕೆ ಬಂದದ್ದು. ನಾವೆಲ್ಲ ಊಟ ಮಾಡಿ ಆಯ್ತು, ಅವನು ಊಟ ಮಾಡಿ.
ನಾನು ಕರೆಯುವುದಲ್ಲಿ ಕೃತಿಕಾ.
ಹಾ, ಕೃತಿಕಾ ಕರೀತಿದ್ದಾಳೆ.
ಹೌದಾ? ಅವ್ರು ಕಾಣುದಿಲ್ಲ ಅಂತ ಹೇಳಿದೆ. ಇಲ್ಲ, ಇಲ್ಲಿಗೆ. ಹೌದಾ? ಹೌದಾ? ಹೇಳಿಲ್ಲ ಹಾಗೆ.
ಹೋಗು ಹೋಗು, ಹಿಂದೆಯಿಂದ ಮಾತಾಡಿಸ್ಕೊಂಡ್ ಬಾ
ಹೋಗಿ ಮಾತಾಡಿ ಬಾ, ಹೋಗು ಮಾತಾಡಿ ಬಾ.
ಹಿಂದೆ.
ನೋಡವನಿಗೆ ಎಂತ ಆಸೆ ಉಂಟು.
ಇದು ಹೂವೆಲ್ಲ ಕೊಡ್ಲಿಕ್ಕೆ ಉಂಟು ಇಲ್ಲಲ್ಲ?
ಹೂವೆಲ್ಲ ಕೊಡ್ಲಿಕ್ಕೆ ಉಂಟು.
ಮತ್ತೆ
ಇದೆಂತದು? ಆಯ್ತು ಪೂಜೆ ಈಗ.
ಅಲ್ಲ, ನಾವು ಉಂಟು ಉಂಟು.
ಭೇಟಿ ಆಗ್ಲಿಕ್ಕಿಲ್ಲ. ಯಾಗ
ಸಂಜೆ ಮೀನು
ಭೇಟಿ ಆಗುದೆಂತ ಈಶ್ವರ ಪಾರ್ವತಿಯ?
ಮತ್ತೆ
ಈಗ ಎಲ್ಲರೂ ಊಟ ಮಾಡ್ತಿದ್ದಾರೆ, ಒಬ್ರು ನಿನ್ನ ಒಂದು ಅನ್ಯಾಯಕ್ಕೆ ಪ್ರಶ್ನೆ ಮಾಡ್ತಿಲ್ಲ. ನಮ್ಮ ಫ್ಯಾಮಿಲಿಯವರು ಒಬ್ರು ಸಪೋರ್ಟ್ ಮಾಡ್ತಿಲ್ಲ, ನಾನೀಗ ಸಪೋರ್ಟ್ ಮಾಡ್ತೇನೆ.
ಎಂತ ಊಟ ಮಾಡಿಸ್ಲಿಕ್ಕೆ ಮತ್ತೆ ನೋಡ್ಲಿಕ್ಕೆ?
ನೋಡ್ಲಿಕ್ಕೆ. ನಮ್ಮ ಹುಡುಗನಿಗೆ ನ್ಯಾಯ ಕೊಡಿಸಿ, ನಮ್ಮ ಹುಡುಗನಿಗೆ ಹುಡುಗಿ ತೋರಿಸಿ. ಒಳಗೆ ಹೋದ್ರೆ ಸಿಗ್ತಾಳೆ, ಬಾ ಬಾ.
ಈಗ
ಅವರು ಹುಡುಗ ಎಲ್ಲ ಹೋಗ್ಲಿಕ್ಕಿಲ್ವಾ?
ಅದು ನೀವು ಆಗಲೇ ಮಾಡುವ, ಈಗ ಹೇಳಿದ್ರೆ ಆಗ್ತದೆ, ಆಗಲೇ ಹೇಳ್ಬೇಕು.
ಎಂತ ಮತ್ತೆ ಅವನು ಊಟ ಮಾಡ್ಲಿಕ್ಕೆ ಬಂದದ? ಅವನಿಗೆ ಹುಡುಗಿ ನೋಡ್ಬೇಕಂತೆ.
ಅವನು ಹುಡುಗಿ ತೋರಿಸೋದು ಊಟ ಮಾಡೋದಿಲ್ಲ ಅಂತ ಹೇಳ್ತಿದ್ದಾನೆ.
ಅವ್ರ ಹತ್ರ ಎಲ್ಲ ಕೇಳಿದಾಳೆ, ಪಿಂಕಿ ದೇವಿಕನವ್ರ ಹತ್ರ, ಹುಡುಗಿ ಅವಳು ಹೇಗಿದ್ದಾಳೆ ಹೇಗಿದ್ದಾಳೆ. ಅಯ್ಯೋ ನಾಚಿಕೆ ನೋಡು ಅಭಿ.
ಇದು ಬೇರೆ.
ಆಮೇಲೆ ಏನಾಯ್ತು? ಆಮೇಲೆ
ಎರಡು ಹೃದಯದ ಬೀದಿಯ ಒಳಗೆ ಪ್ರೇಮದ ಮೆರವಣಿಗೆ, ಕಣ್ಣಿಗೆ ಕಾಣದು ಓದಲು ತಿಳಿಯದು ಮನಸ್ಸಿನ ತೇರೊಳಗೆ.